ಗಾರೆ ಕೆಲಸ ಮಾಡುತ್ತಿದ್ದ ಮೂರು ಮಕ್ಕಳ ತಂದೆಯೋರ್ವ ಕಳೆದ ರಾತ್ರಿ ಕುಟುಂಬದವರ ಜೊತೆ ಕಾಲ ಕಳೆದು ಬೆಳಗಾಗುವುದರೊಳಗೆ ಕತ್ತು ಕೊಯ್ದ ರೀತಿಯಲ್ಲಿ ಶವವಾಗಿ ಪತ್ತೆಯಾಗಿರುವ ಘಟನೆ ಹುಬ್ಬಳ್ಳಿಯ ಗಿರಣಿಚಾಳ್ ಬಳಿಯಲ್ಲಿ ಬೆಳಕಿಗೆ ಬಂದಿದೆ. ಕೊಲೆಯಾದ ವ್ಯಕ್ತಿಯನ್ನ ಮೂವತ್ತೆಂಟು ವರ್ಷದ ಹುಲ್ಲೇಶ್ ಹಾಲರ್ವಿ ಎಂದು ಗುರುತಿಸಲಾಗಿದೆ. ಮೂಲತಃ ಗಿರಣಿಚಾಳ್ ನಿವಾಸಿಯಾಗಿದ್ದ ಈತ ಮೂರು ಮಕ್ಕಳ ಜೊತೆ ತಾರಿಯಾಳದಲ್ಲಿ ಮನೆ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದ. ಆದರೆ ಕಳೆದ ಮೂರು ದಿನಗಳಿಂದ ಗಿರಣಿಚಾಳದಲ್ಲಿನ ತನ್ನ ತಾಯಿಯ ಮನೆಗೆ ಬಂದಿದ್ದ. ಈತ ಏರಿಯಾದಲ್ಲಿ ಜಾತ್ರೆಯನ್ನು ಕೂಡ ಮಾಡಿ ಎಲ್ಲರ ಜೊತೆ ಖುಷಿಯಾಗಿದ್ದ. ಜಾತ್ರೆ ಮಾಡಿದ್ದವ ಬೆಳಗ್ಗೆ ಆಗುವುದರೊಳಗೆ ಹೆಣವಾಗಿ ಪತ್ತೆಯಾಗಿದ್ದಾನೆ. ಹುಲ್ಲೇಶ ಯಾರ ಜೊತೆಯೂ ಜಗಳವನ್ನ ಮಾಡಿಕೊಂಡವನಲ್ಲ, ಯಾರ ತಂಟೆಗೂ ಕೂಡ ಹೋದವನಲ್ಲ, ಬೆಳ್ಳಿ ಬಂಗಾರ ಮಾಡಿಕೊಂಡವನಲ್ಲ. ಸ್ವಲ್ಪ ಸಾರಾಯಿ ಕುಡಿಯುವ ಚಟವಿತ್ತು, ಅದನ್ನು ಕೂಡ ಒಂದು ತಿಂಗಳ ಹಿಂದೆ ಬಿಟ್ಟಿದ್ದ ಎಂದು ಹುಲ್ಲೇಶನ ತಾಯಿ ಕಣ್ಣೀರಿನಿಂದಲೇ ಹೇಳಿಕೆ ನೀಡಿದಳು. ಘಟನಾ ಸ್ಥಳಕ್ಕೆ ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ಅವರು ಸ್ವತಃ ಆಗಮಿಸಿ ಪರಿಶೀಲನೆ ನಡೆಸಿದ್ದಲ್ಲದೆ ಸಾವಿಗೀಡಾದ ವ್ಯಕ್ತಿಯ ಕುಟುಂಬದವರ ಜೊತೆ ಸಾಕಷ್ಟು ಮಾಹಿತಿಯನ್ನು ಸಂಗ್ರಹಿಸಿದರು.
ನಮ್ಮ ಮನೆಗೆ ಬಂದಾನ ರೀ ಅವ, ತಾರಳಗಿರ್ತಾನ, ಹಬ್ಬಕ್ಕಂತ ಬಂದಾನ ರೀ ಅವ. ಬಂದು ಕಸಿ ಮಗಳು ಇಲ್ಲೇ ಅದಾಳ ರೀ, ಎಲ್ಲರೂ ಇಲ್ಲೇ ಅದಾರ. ಹತ್ತು ಗಂಟೆ ಮಟ್ಟ, ಒಂಬತ್ತು ಗಂಟೆ ಮಟ್ಟ ಇಲ್ಲೇ ಅದಾನ ರೀ. ಒಂಬತ್ತು ಗಂಟೆಗೆ ಹೊರಗೆ ಹೋಗ್ಯಾನ ಅಷ್ಟೇ ಕರೆ ರೀ. ಮತ್ತೆ ಹೊಳ್ಳಿ ಬಂದೇ ಇಲ್ಲ ರೀ.
ನಿನ್ನೆ ರಾತ್ರಿ ನಮ್ಮ ಹಾಂ.
ಹ್ಞೂ, ನಿನ್ನೆ ರಾತ್ರಿ ರೀ. ಅವ ಬರ್ತಾನೆ ಬಿಡಂತ ನಾವು ಸುಮ್ ದಿನ ಹೆಂಗೆ ಬರ್ತಾನೆ, ಅಡ್ಡಾಡಿ ಬರ್ತಾನಂತ ನಾವು ಸುಮ್ಮನೆ ಇದೀವಿ ಅವ್ನಿಗೆ.
ನಗರದ ಹುಬ್ಳಿ ಸಬರ್ಬನ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂತಹ ಗಿರಣಿಚಾಲ್ ಅನ್ನುವಂಥ ಏರಿಯಾದಲ್ಲಿ ಒಂದು ಮೃತದೇಹ ಇಲ್ಲಿ ಗ್ಲಾಸ್ ಹೌಸ್ ಬಾವಿ ಏನಿದೆ ಅದರಲ್ಲಿ ಸಿಕ್ಕಿದೆ. ಆ ಮೃತದೇಹ ಏನಿದೆ ಹುಲ್ಲೇಶ್ ಹಾಲರ್ವಿ ಅನ್ನುವಂಥವನು, ಮೂವತ್ತೆಂಟು ವರ್ಷ, ಈತ ಗೌಂಡಿ ಕೆಲಸ ಮಾಡ್ತಿದ್ದ ಅಂತ ಅವ್ರ ತಾಯಿ ಹೇಳ್ತಾರೆ. ಸೊ ನಿನ್ನೆ ರಾತ್ರಿ ಸುಮಾರು ಒಂಬತ್ತು ಗಂಟೆವರೆಗೂ ತನ್ನ ಮನೆಯಲ್ಲೇ ಇದ್ದ, ತಾಯಿಯವ್ರ ಜೊತೆ ಇದ್ದಂತೆ. ನಂತರದಲ್ಲಿ ಹೊರಗಡೆ ಹೋಗಿ ಬರ್ತೀನಿ ಅಂತ ಬಂದು ಹೋದವನು ಮತ್ತೆ ಬಂದಿಲ್ಲ ಅಂತ ಅವ್ರ ತಾಯಿ ಹೇಳ್ತಾರೆ. ಅವನ ಬಾಡಿ ನಾವು ಸ್ಥಳದಲ್ಲಿ ನೋಡಿದಂಥ ಸಂದರ್ಭದಲ್ಲಿ ಆ ಕಾಂಪೌಂಡ್ ಏನಿದೆ, ಕಾಂಪೌಂಡ್ ಪಕ್ಕದಲ್ಲಿ ಸ್ವಲ್ಪ ರಕ್ತ ಆ, ಸಿಕ್ಕಿದೆ. ಅದ್ರ ಜೊತೆ ಬಾಡಿ ಏನಿದೆ ಆ ವೆಲ್ಲಲ್ಲಿ ಬಿದ್ದಿರುವಂಥದ್ದು. ಮತ್ತು ಇಂಜುರೀಸ್ ಇದೆ, ನೆಕ್ ಹತ್ರ ಒಂದು ಕಟ್ ಇಂಜುರಿ ಇದೆ. ಮತ್ತು ಸಾಕಷ್ಟು ಆ, ಬೇರೆ ಬೇರೆ ಇಂಜುರಿಗಳು ಕೂಡ ದೇಹದಲ್ಲಿ ಇದೆ. ಈ ಘಟನೆ ಏನಾಗಿದೆ ಅಂತಂದು ಅವರು ಏನು ಕಂಪ್ಲೇಂಟ್ ಕೊಡ್ತಾರೆ ಆ ಪ್ರಕಾರ ತಗೊಂಡು ತನಿಖೆಯನ್ನು ಮಾಡಲಾಗತ್ತೆ.
ಸರ್, ಈಗ ಅನುಮಾನ
ಅಲ್ಲ ನೋಡಿ, ಈಗ ಕೊಲೆನೋ ಸೂಸೈಡ್ ಅಂತ ನಾನು ಹೇಳೋಕ್ಕಾಗಲ್ಲ.